ಎಲ್ಲರಿಗೂ ನಮಸ್ಕಾರ. Pooja Adugemane ಗೆ ಸ್ವಾಗತ. ಇವತ್ತು ನಾ ಹಾಲಿನ ಪೌಡ್ರ್ಲಿಂದ ಬರ್ಫಿ ಮಾಡೀನಿ ರೀ. ಅದು ಹೆಂಗೆ ಮಾಡೋದಂತ ನಿಮಗೂ ಹೇಳ್ಕೊಡ್ತೀನಿ ಬರ್ರಿ. ಈಗ ಎರಡು ಬಟ್ಲ ಹಾಲಿನ ಪೌಡ್ರ್ ತೊಗೊಂಡೀನಿ. ಒಂದು ದೊಡ್ಡ ದಪ್ಪಂದು ಬುಟ್ಟಿ ಒಳಗೆ ಅದಕ್ಕೆ ಹಾಕೀನಿ. ಹಾಕಿ ಅದಕ್ಕೆ ಎರಡು ಬಟ್ಲ ನೀರು ಹಾಕೀನಿ ರೀ. ನೀರು ಹಾಕಿ ಅದೆಲ್ಲ ಗಂಟು ಹೋಗುತನ ಚಂದಾಗಿ ತಿರುವ್ಯಾಡೀನಿ. ಗ್ಯಾಸ್ ಹೊತ್ತಿಸಿ ಸ್ವಲ್ಪ ಸಣ್ಣ ಇಡಬೇಕು. ಸಣ್ಣ ಇಟ್ಟು ಚಂದಾಗೆಲ್ಲ ಗಂಟು ಹೋಗ್ಬೇಕ್ರಿ. ಗಂಟು ಹೋಗುತನ ತಿರುವ್ಯಾಡಬೇಕು. ತಿರುವ್ಯಾಡಿ ಈಗ ನಾವು ಒಂದು ಅರ್ಧ ನಿಂಬೆಹಣ್ಣು, ದೊಡ್ಡ ಅರ್ಧ ನಿಂಬೆಹಣ್ಣ ರಸ ಮಾಡಿ ಇಟ್ಕೊಂಡಿರ್ಬೇಕು. ಇಟ್ಕೊಂಡು ಅದು ಹಾಗೆ ತಿರುಕೋತ ಎಲ್ಲ ಅದು ಗಂಟೆಲ್ಲ ಹೋಯ್ತಲ್ರಿ. ಹೋದ್ಕೂಡಲೇ ಸ್ವಲ್ಪ ಸ್ವಲ್ಪ ರಸ ಹಾಕಬೇಕು. ನಾವು ಒಮ್ಮೆ ಹಾಕಿದ್ರೆ ಅದು ಒಮ್ಮೆ ಹಾಲು ಒಡೆದು ಬಿಡ್ತದೆ. ಅದ್ರ ಸಲುವಾಗಿ ಸ್ವಲ್ಪ ಸ್ವಲ್ಪ ಹಾಕೋತ ತಿರುಗಬೇಕು. ಅದು ಅರ್ಧ ನಿಂಬೆಹಣ್ಣು ರಸ ಮೂರು ಭಾಗ ಮೂರು ಸರಿ ಹಾಕಬೇಕು. ಹಂಗೆ ತಿರುಕೋತ ಒಂದು ಸ್ವಲ್ಪ ಹಾಕ್ಬೇಕ್ರಿ, ಮತ್ತೆ ತಿರುಗಬೇಕು, ಮತ್ತೊಂದು ಸ್ವಲ್ಪ ಹಾಕ್ಬೇಕು, ಮತ್ತೆ ತಿರುಗಬೇಕು. ಅದು ಗಂಟು ಗಟ್ಟಿ ಹಾಕೋತ ಬರ್ತದೆ. ಅದು ಅಷ್ಟು ಹಾಕೋದು ಮುಗ್ದಿಂದ ಗಟ್ಟಿ ಆಗಿಬಿಡ್ತದೆ ರೀ. ಅದು ಗಟ್ಟಿಯಾಗಿಂದ ಅದಕ್ಕೆ ಒಂದು ಬಟ್ಲ ಸಕ್ಕರೆ ಹಾಕೀನಿ. ಅದು ಒಂದು ಸ್ವಲ್ಪ ಹಾಲಿನ ಪೌಡ್ರ ಸ್ವೀಟ್ ಇರ್ತದಲ್ಲ ರೀ, ಅದ್ರ ಸಲುವಾಗಿ ಕಡಿಮೆ ಹಾಕ್ಬೇಕು ಸಕ್ಕರೆ. ನೀವು ಸ್ವೀಟ್ ಜಾಸ್ತಿ ತಿಂತಿದ್ರಂದ್ರೆ ಜಾಸ್ತಿ ಹಾಕ್ಬೇಕು. ಈಗ ಅದು ಸಕ್ಕರೆ ಹಾಕಿ ಮತ್ತು ಚಂದಾಗಿ ತಿರುಗಬೇಕು. ಅದು ಪಾಕದಂಗೆ ಆತದ್ರಿ. ಅದು ಆಗಿ ಎಲ್ಲ ಮತ್ತೆ ಕುದಿಸ್ಬೇಕ್ರಿ. ಅದು ಕುದಿಸಿ ಪೂರಾ ಹಿಂಗೆ ತಳ ಬಿಡ್ಬೇಕು ನೋಡ್ರಿ. ಅದು ದಂಡಿ ಎಲ್ಲ ಒಟ್ಟು ಹತ್ಕೋಬಾರ್ದು. ಅದು ಡಬ್ಬಿಗೆ ಒಂದು ಸ್ವಲ್ಪ ತುಪ್ಪ ಸವರ್ಬೇಕು. ತುಪ್ಪ ಸವರಿ ಅದು ಅಷ್ಟು ತಳ ಬಿಟ್ಟು ಗಟ್ಟಿ ಆತದಲ್ಲ, ಆಗಿಂದ ಅದು ಎಲ್ಲ ಗ್ಯಾಸ್ ಬಂದ್ ಮಾಡಿ ಆ ಡಬ್ಬಿಗೆ ಹಾಕ್ಬೇಕು. ಹಾಕಿ ಒಂದು ಬಟ್ಲ ತೊಗೋಬೇಕ್ರಿ. ಬಟ್ಲ ತೊಗೊಂಡು ಅದಕ್ಕೆಲ್ಲ ಸಮ ಮಾಡ್ಬೇಕದು. ಸಮ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಒಂದು ಎರಡು ತಾಸು ಬಿಟ್ಟು ಬಿಡ್ಬೇಕ್ರಿ ಅದು ಆರುತನ. ಈಗ ಅದು ಆರಿಂದ ಒಂದು ಪ್ಲೇಟಿಗೆ ಡಬ್ ಹೊಡಿಬೇಕ್ರಿ. ಡಬ್ ಹೊಡೆದ್ಕೊನೆ ಅದೆಲ್ಲ ಬಿಟ್ಟು ಕೆಳಗೆ ಗುಂಡಕ್ಕೆ ಬಂದು ಬಿಡ್ತದೆ. ಅದು ಈಗೇನದ ನಿಮ್ಗೆ ಯಾವ ಸೇಪ್ ಬೇಕು ಆ ಸೇಪ ಕಟ್ ಮಾಡ್ಬೇಕು. ನಾ ಈ ಥರ ಕಟ್ ಮಾಡೀನಿ ರೀ. ಈಗ ಇದು ಸೇಮ್ ಬೇಕ್ರಿ ಒಳಗೆ ಸಿಗ್ತದೆ ನೋಡ್ರಿ, ಮಕ್ಕನ್ ಬರ್ಫಿ ಅಂತ ಅಂತಾರೆ ಅದಕ್ಕೆ. ಹಂಗೆ ಕುಸು ಕುಸು ಇರ್ತದೆ ಬಾಯಾಗ, ಭಾರಿ ಟೇಸ್ಟ್ ಇರ್ತದೆ ರೀ. ಇದು ನೋಡ್ರಿ ನೀವು ಸೇಮ್ ಬೇಕ್ರಿ ಒಳಗಿನ ಮಕ್ಕನ್ ಬರ್ಫಿ ತಿಂದಂಗೆ ಆತ, ಅದೇ ಥರನೇ ಆತದ. ಆದ್ರೆ ನಾ ಇದೊಂಥರ ಹಾಲಿನ ಪೌಡ್ರ್ಲಿಂದ ಬರ್ಫಿ ಅಂತ ಮಾಡೀನಿ ರೀ. ನಿಮಗೂ ಈ ಬರ್ಫಿ ಇಷ್ಟ ಆಯ್ತಂದ್ರೆ ನೀವು ಒಮ್ಮೆ ಮಾಡಿ ನೋಡಿರಿ. ಚಲೋ ಆಯ್ತಂದ್ರೆ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ.